ಜೋರ್ ಜೋರು. ರವಿ ಸರ, ಲಕ್ಷ್ಮಣ ಸರ.
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಕನ್ಯಾ ಶಾಲೆ ಓದುವ ವಿದ್ಯಾರ್ಥಿಗಳಿಗೆ, ಫಸ್ಟ್ ಪಿಯುಸಿ, ಸೆಕೆಂಡ್ ಪಿಯುಸಿ ವಿದ್ಯಾರ್ಥಿಗಳಿಗೆ ಓದುವುದಕ್ಕೆ ಸೈನ್ಸ್ ಪುಸ್ತಕಗಳನ್ನು ಕೊಡಿಸಿ ಮತ್ತು ರಾಜ್ಯಮಟ್ಟದ ವಾಲಿಬಾಲ್ಗೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ, ಆ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಮಾನ್ವಿ ತಾಲೂಕಿನಲ್ಲಿ ಓದುವ ಕನ್ಯಾ ಶಾಲೆಯಲ್ಲಿ ಹೆಸರು ತರಬೇಕು, ನೀವು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದಲ್ಲಿ ಹೋಗಿ ತಂದೆ ತಾಯಿಗಳಿಗೆ ಒಳ್ಳೆಯ ಕೀರ್ತಿ ತರೋ ಮಕ್ಕಳಾಗ್ಬ ನೀವು ನಿಮ್ಮ ವಿದ್ಯೆಯಲ್ಲಿ ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕಂತ ನಾನು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೆ. ಹಾಗೇ ಇಂದು ಲೋಕಸಭೆ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ ಪ್ರತಿಯೊಬ್ಬರ ಹಕ್ಕುಗಳನ್ನು ನಾವು ಈಗಾಗಲೇ ಭಾರತ ದೇಶದ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ನೆರವೇರಿಸುವತ್ತ ನಾವೆಲ್ಲರೂ ಮುನ್ನಡಿಬೇಕು. ಈಗಾಗಲೇ ಪ್ರತಿಯೊಬ್ಬರು ಸಮೀಕ್ಷೆ ಪ್ರಕಾರ ಹೇಳ್ತಾ ಇದ್ದಾರೆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆ ಮತಗಟ್ಟೆಗೆ ಹೋಗಿ ಪ್ರತಿಯೊಬ್ಬರು ಮತ ಚಲಾಯಿಸ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರ ಹಕ್ಕು ಇದೆ, ಮತ ಚಲಾಯಿಸಬೇಕು. ಚುನಾವಣೆ ಚುನಾವಣೆಯಲ್ಲಿ ನಾವೆಲ್ಲರೂ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ನಮ್ಮ ಸಮಸ್ಯೆಗಳನ್ನು ನಾವು ಸಂಪೂರ್ಣವಾಗಿ ನೆರವೇರಿಸಿಕೊಳ್ಳಬೇಕಂದ್ರೆ ನಾವೆಲ್ಲರೂ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸುವುದು ಪ್ರತಿಯೊಬ್ಬರ ಹಕ್ಕು. ಹಾಗೆಯೇ ಮದ್ಯ ಮಾರಾಟಕ್ಕೆ ಮದ್ಯ ಮಾರಾಟಗಳಿಗೆ ನಾವು ಬಾನಿಸಾಗದೆ, ಏನು ಇವತ್ತು ಸೀರೆಗಳಿಗೆ, ಹೆಂಡಗಳಿಗೆ ನಾವು ನಮ್ಮ ಓಟುಗಳನ್ನು ಮಾರಿಕೊಂಡಾಗ ಮಾತ್ರ ನಮ್ಮ ಯಾವುದು ಕಾರಣಕ್ಕೂ ನಮ್ಮ ಅಭಿವೃದ್ಧಿ ಆಗಲಿಕ್ಕಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಮದ್ಯ ಮಾರ ಮಾರಾಟಗಳಿಗೆ ನಾವು ನಮ್ಮ ಓಟುಗಳನ್ನು ಮಾರಿಕೊಳ್ಳದೆ, ಸೀರೆಗಳಿಗೆ ನಮ್ಮ ಹೋರಾಟಗಳು ಮಾರಿಕೊಳ್ಳದೆ, ಕುಕ್ಕರ್ಗಳಿಗೆ ನಮ್ಮ ಹೋರಾಟ ಓಟುಗಳನ್ನು ಮಾರಿಕೊಳ್ಳದೆ, ನಾವೆಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯವನ್ನು ನೆರವೇರಿಸುವಂಥ ಪ್ರತಿಯೊಬ್ಬರು ನಾವು ಆ ಒಂದು ತತ್ವ ಸಿದ್ಧಾಂತವನ್ನು ನಮ್ಮ ಎದೆ ಒಳಗಡೆ ಅಳವಡಿಸಿಕೊಂಡು ನಾವೆಲ್ಲರೂ ಮುನ್ನಡಿಬೇಕಾಗಿದೆ. ಆತ್ಮೀಯ ಪ್ರತಿಯೊಬ್ಬ ನಾಗರಿಕರು ಈಗಾಗಲೇ ನೋಡ್ತಾ ಇರ್ಬೋದು, ಈ ಚುನಾವಣೆ ಭಾಳ ಅಗತ್ಯವಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಂಡು ನಡೆಯೋಣ. ಜೈ ಭೀಮ್.